ಸಮಾಜ ಕಲ್ಯಾಣ ಇಲಾಖೆಯ ಸ್ತಬ್ಧ ಚಿತ್ರವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ಸ್ವಾವಲಂಬನೆಯ ಬದುಕಿನ ಚಿತ್ರಣವನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಸಂವಿಧಾನದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದ ಪ್ರತಿನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ನೇತೃತ್ವವನ್ನು ವಹಿಸಿಕೊಂಡ ನಂತರ ಬೀದರ್ನಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಸಂವಿಧಾನ ಪೀಠಿಕೆಯಲ್ಲಿರುವಂತಹ ಭ್ರಾತೃತ್ವದ ಭಾವವನ್ನು, ಸಮಾನತೆಯ ಸಾರವನ್ನು ತಿಳಿಸುವಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಎಲ್ಲ ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದುವಂತಹ ಪರಿಪಾಠವನ್ನು ಪ್ರಾರಂಭ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಹೆಗ್ಗಳಿಕೆ ಇದು, ಸ್ವಾವಲಂಬನೆಯ ಬದುಕು ಸ್ತಬ್ಧ ಚಿತ್ರ.
ಹಾಗೆ ಹಲವಾರು ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಸಂವಿಧಾನ ಪೀಠಿಕೆಯನ್ನು ಓದೋದನ್ನು ಗಮನಿಸಬಹುದು. ಈ ಬಾರಿ ದಸರಾ ಉದ್ಘಾಟನೆಯಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನು ವಾಚಿಸಿದ್ದನ್ನು ನಾವು ಗಮನಿಸಬಹುದು. ಬಂಧುಗಳೇ, ಸಮಾಜ ಕಲ್ಯಾಣ ಇಲಾಖೆ ಹೊಸ ಕಾಯಕಲ್ಪವನ್ನು ನೀಡಿದ್ದಾರೆ ಮಾನ್ಯ ಸಚಿವರಂತ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು.
ಮುಂದಿನ ಸ್ತಬ್ಧ ಚಿತ್ರ. ವೇಷಧಾರಿಗಳಾಗಿರುವಂಥ ಕಲಾವಿದರು ವೇದಿಕೆ ಮುಂಭಾಗದಲ್ಲಿ ಚಲಿಸ್ತಾ ಇದ್ದಾರೆ. ಅನ್ನಭಾಗ್ಯ, ಹಸಿವು ಮುಕ್ತ ಕರ್ನಾಟಕ, ರೈತರಿಂದ ಬಳಕೆದಾರರಿಗೆ ಗ್ಯಾರಂಟಿ ಯೋಜನೆ, ಹಸಿವಿಲ್ಲದ ಕರ್ನಾಟಕ ಅನ್ನಭಾಗ್ಯ ಯೋಜನೆ, ಕನಿಷ್ಠ ಬೆಂಬಲ ಬೆಲೆ ಯೋಜನೆ, ಖರೀದಿ ಕೇಂದ್ರ ಎಲ್ಲವನ್ನ ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಹಸಿದವರಿಗೆ ಅನ್ನ ನೀಡುವಂತಹ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದು ಅನ್ನಭಾಗ್ಯ. ಹಸಿವು ಮುಕ್ತ ಕರ್ನಾಟಕಕ್ಕೆ ನಾಂದಿ ಹಾಡಿದಂತಹ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಸ್ತಬ್ಧ ಚಿತ್ರದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಕಲಾವಿದರು ಅತ್ಯಂತ ಸಡಗರ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮುಂದಿನ ಸ್ತಬ್ಧ ಚಿತ್ರ ಜ್ಞಾನಿ ವಿಜ್ಞಾನಿಗಳ ನಾಡು ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್. ಚಿಕ್ಕಬಳ್ಳಾಪುರ ಜಿಲ್ಲೆ ಧಾರ್ಮಿಕ ಮತ್ತು ವೈಜ್ಞಾನಿಕ ಕ್ಷೇತ್ರದಲ್ಲಿ ಸಾಧನೆಗೈದ ಜ್ಞಾನಿ ವಿಜ್ಞಾನಿಗಳ ನಾಡು. ಕೈವಾರ ಶ್ರೀ ಯೋಗಿ ನಾರಾಯಣ ಯತೀಂದ್ರರು 18ನೇ ಶತಮಾನದ ಮಹಾನ್ ಹಿಂದೂ ಸಂತ ಮತ್ತು ಆಧ್ಯಾತ್ಮಿಕ ಗುರು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರ ಗ್ರಾಮದವರು. ಅವರು ಅಮರನಾರಾಯಣ ದೇವರ ಭಕ್ತರಾಗಿದ್ದವರು ಮತ್ತು ದ್ವೈತ ಸಿದ್ಧಾಂತವನ್ನು ಪ್ರಚಲಿತಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದರು.
Shri Veera Brahmendra ಸ್ವಾಮೀಜಿಯವರು 17ನೇ ಶತಮಾನದ ಪ್ರಖ್ಯಾತ ಹಿಂದೂ ಸಂತ ಯೋಗಿ. 1608ರಲ್ಲಿ ಕಾಶಿಯಲ್ಲಿ ಜನಿಸಿದರು. ಚಿಕ್ಕಬಳ್ಳಾಪುರ ತಾಲೂಕಿನ ಪಾಪಾಗ್ನಿ ಮಠದ ಮುಖ್ಯಸ್ಥರಾಗಿದ್ದ ಶ್ರೀ ವೀರಭೋಜಾಚಾರ್ಯ ದಂಪತಿಗಳು ಇವರನ್ನ ದತ್ತು ಪಡೆದರು. ಬಾಲ್ಯಾವಸ್ಥೆಯಲ್ಲಿಯೇ ಪಾಪಾಗ್ನಿ ಮಠದ ಮುಖ್ಯಸ್ಥರಾಗಿ 4 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಲೋಕ ಕಲ್ಯಾಣಕ್ಕಾಗಿ ಸಾರ್ವಜನಿಕರಿಗೆ ಧಾರ್ಮಿಕ ಜಾಗೃತಿ ತರಲು ದೇಶ ಪರ್ಯಟನೆಯಲ್ಲಿ ನಿರತರಾದರು. ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತೀಯ ಪ್ರಖ್ಯಾತ ಎಂಜಿನಿಯರ್, ಅವರು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಸ್ತಬ್ಧ ಚಿತ್ರದಲ್ಲಿ ಅವರ ಪ್ರತಿಮೆಯನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಕೃಷ್ಣರಾಜ ಸಾಗರ ಅಣೆಕಟ್ಟೆಯ ನಿರ್ಮಾಣದಲ್ಲಿ ಮಹತ್ವವಾದ ಪಾತ್ರವನ್ನು ವಹಿಸಿದಂಥವರು ಸರ್ ಎಂ ವಿಶ್ವೇಶ್ವರಯ್ಯನವರು. ಪ್ರೊಫೆಸರ್ CN ರಾವ್ರವರು ಭಾರತೀಯ ವಿಜ್ಞಾನಿ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನವರು, ಭಾರತೀಯ ಭೌತಶಾಸ್ತ್ರ ವಿಜ್ಞಾನಿ. ಹೀಗೆ ಜ್ಞಾನಿ ವಿಜ್ಞಾನಿಗಳ ನೆಲೆನಾಡಾಗಿದೆ ಚಿಕ್ಕಬಳ್ಳಾಪುರ ಜಿಲ್ಲೆ.
ಸರ್ MV ಬಗ್ಗೆ ನಾವಿಲ್ಲಿ ಮಾತಾಡಲೇಬೇಕು ಸರ್.
ಸರ್ MV ಅವ್ರ ಬಗ್ಗೆ ಹೇಳಕ್ಕೆ <clears throat> ಒಂದಿಡೀ ದಸರಾ ಪ್ರೊಸೆಷನ್ ಆದರೂ ಸಾಲಲ್ಲ, ಅಷ್ಟಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಸ್ತಬ್ಧಚಿತ್ರ ನಂತರ ವಿವಿಧ ಗೊಂಬೆಗಳ ಆಕೃತಿಯನ್ನ ನೋಡ್ತಾ ಇದೀವಿ.
ಸರ್ MV ಅವರು ಮುದ್ದೇನಹಳ್ಳಿಯವರು ನೋಡಿ, ಅವ್ರು ಇಡೀ ಸರ್ವೀಸಲ್ಲಿ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಕಟ್ಕೊಳ್ಳಿಲ್ಲ.
ಗೊಂಬೆ ಕುಣಿತ ಹಾಗೂ ಗಾರುಡಿ ಗೊಂಬೆ ಇದು ದಕ್ಷಿಣ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಪ್ರಚಲಿತವಿದೆ.
ಅವರು ಮುದ್ದೇನಹಳ್ಳಿಯಲ್ಲಿದ್ದಂಥ ಸ್ವಂತ ಮನೆಯಲ್ಲೇ, ಬೆಂಗಳೂರಲ್ಲಿ ಅವ್ರು ಇರೋ ತನಕನೂ ಬಾಡಿಗೆ ಮನೆಯಲ್ಲೇ ಇದ್ದರು. ಸರ್ MV ಅವರು ಬಾಡಿಗೆ ಮನೆಯಲ್ಲೇ ಉಳ್ಕೊಂಡಿದ್ರು. ಅಂದರೆ ಅವತ್ತಿನ ದಿವಾನರು ಅಂದರೆ prime minister of Mysuru province, ಅಂಥ ಒಂದು ಪ್ರಮುಖವಾದಂಥ ಹುದ್ದೆಯಲ್ಲಿದ್ದಂಥ ಮನುಷ್ಯ ಎಷ್ಟು ಸರಳವಾಗಿದ್ದ.
ಮಲೆನಾಡಿನಲ್ಲಿ ಇದನ್ನ ರಂಗನಾಯಕನ ಕುಣಿತ ಎಂದು ಹೇಳುತ್ತಾರೆ. ಶುದ್ಧ ಮನರಂಜನೆಯ ಗಾರುಡಿ ಗೊಂಬೆ ಕುಣಿತ. ದೊಡ್ಡ ಆಕಾರದ ಒಂದು ಗುಂಡು ಮತ್ತು ಒಂದು ಹೆಣ್ಣಿನ
ಕನ್ನಂಬಾಡಿ ಕಟ್ಟೆ ಅನ್ನೋದು ಸರ್ MV ಅವರ ಮುಕುಟ,
ಹೌದು.
ಗೊಂಬೆಗಳನ್ನ ಇಬ್ಬರು ಕುಣಿಸುವುದೇ ಗಾರುಡಿ ಗೊಂಬೆ ಕುಣಿತ.
ಅವರ ಮುಕುಟ ಅದು. ಆದರೆ ಅವರು ತುಂಬ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. SLC exam ಇಲ್ಲಿ ಬರೆಯೋಕ್ಕೆ ಹಡ್ಸನ್ ಜೊತೆ ಕಾರಣರಾಗಿದ್ದಾರೆ, ಮೈಸೂರು ಯೂನಿವರ್ಸಿಟಿ ಇಲ್ಲಿ ಬರೋದಕ್ಕೆ ಕಾರಣರಾಗಿದ್ದಾರೆ.
ಗಾರುಡಿ ಗೊಂಬೆಯನ್ನ 10-15 ಎತ್ತರುವ ಬಿದಿರಿನ ತಂತಿಗಳಿಂದ ಮಾಡಿರುತ್ತಾರೆ.
ಆಮೇಲೆ ಈ ಕಾಲೇಜುಗಳನ್ನು ಬೇರ್ಪಡಿಸಿದ್ದು ಅವರ ಯಾರು ವಿಶ್ವೇಶ್ವರಯ್ಯನವರೇ.
ಬಿದಿರು ಮಾಧ್ಯಮದಿಂದ ತಲೆ ಮಂಗೆ ಇದು ಗಂಡು ಗೊಂಬೆ, ವಿವಿಧ ಅಂಗಿ ಕೆಳಭಾಗಕ್ಕೆ ಪಂಚೆ ಹೀಗೆ ವಿಶೇಷವಾದಂತಹ ವಸ್ತ್ರ ವಿನ್ಯಾಸದಲ್ಲಿ ನಾವು ಗೊಂಬೆ ಕುಣಿತವನ್ನ ನೋಡ್ತಾ ಇದ್ದೀವಿ.
ಅಂದರೆ ಆರ್ಟ್ಸ್ ಕಾಲೇಜ್ ಮಹಾರಾಜಾಸ್ಗೆ ಹೋಗಬೇಕು, ಸೈನ್ಸ್ ಕಾಲೇಜ್ ಸೆಂಟ್ರಲ್ ಕಾಲೇಜಿಗೆ ಬರಬೇಕು ಅಂತ ಬೇರ್ಪಡಿಸಿದ್ದು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಮತ್ತು ನಮ್ಮ ಎಕನಾಮಿಕ್ ಕಾನ್ಫರೆನ್ಸ್, ಇವತ್ತೇನು ಭಾರತದ ಯೋಜನಾ ಆಯೋಗ ಅಂತ ಏನಿದೆ, ಆ ಯೋಜನಾ ಆಯೋಗದ ಮೂಲ ಕಲ್ಪನೆ ನಮ್ಮ ಸರ್ MV ಅವ್ರದ್ದು.
ಅದಕ್ಕೆ ಆಧುನಿಕ ಕೂಡ ಕೊಟ್ಟಿದ್ದಾರೆ. ವಾಂಡ ನೋಡ್ಬೋದು ಅಲ್ಲಿ, ನೋಡ್ಬೋದು.
ನಮ್ಮ ಸರ್ MV ಅವರು ಅದನ್ನು ಮೈಸೂರು ಎಕನಾಮಿಕ್ ಕಾನ್ಫರೆನ್ಸ್ ಅಂತ ಶುರು ಮಾಡಿದ್ರು.
ಹೀಗೆ ವಿಶೇಷವಾದಂತಹ ವೇಷಭೂಷಣಗಳ ಗೊಂಬೆ ಕುಣಿತ ತಮ್ಮ ಮುಂದೆ.
ಯಾತಕ್ಕೆ ಮೈಸೂರು ಎಕನಾಮಿಕ್ ಕಾನ್ಫರೆನ್ಸ್ ಅಂತ ಶುರು ಮಾಡಿದ್ರು, ಏನಕ್ಕೆ ಅದನ್ನು ಶುರು ಆಯಿತು ಅಂತಂದರೆ, ಮೈಸೂರಿನ ಎಲ್ಲ ಪ್ರಮುಖರನ್ನು ಸೇರಿಸಿದ್ರು.
ಮುಂದೆ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ, ಭಿಕ್ಷಾಟನೆ ಮುಕ್ತ ಮೈಸೂರು, ಮರಳಿ ಮನೆಗೆ, ಪರಿವರ್ತನೆ, ಸ್ವಾವಲಂಬನೆ, ಪೋಷಣೆ, ರಕ್ಷಣೆ.
HV ನಂಜುಂಡಯ್ಯನವರು, ಪುಟ್ಟಣ್ಣ ಶೆಟ್ಟರು, ಊರಿನ ಪ್ರಮುಖ ವರ್ತಕರು, ಇವರನ್ನೆಲ್ಲ ಸೇರಿಸಿ ಈ ಊರಿನ ಮೈಸೂರು ಪ್ರಾವಿನ್ಸಿನ ಅಭಿವೃದ್ಧಿಗೆ ನಾವೇನು ಮಾಡ್ಬೋದು, ನಿಮ್ಮ ಐಡಿಯಾ ಕೊಡಿ ಅಂತ ಹೇಳಿ ಅದನ್ನು ವಿವಿಧ ಇಲಾಖೆಗಳನ್ನು ಮಾಡಿ HV ನಂಜುಂಡಯ್ಯನವರು, ಪುಟ್ಟಣ್ಣ ಶೆಟ್ಟರು, ಸರ್ MV ಅವರು ಈ ಖುದ್ದು ಆ ಇಲಾಖೆಗಳ ನೇತೃತ್ವವನ್ನು ವಹಿಸ್ಕೊಂಡು ಎಕನಾಮಿಕ್ ಕಾನ್ಫರೆನ್ಸ್ನ ಮರೆಯದಂತೆ ಮಾಡಿದ್ರು.
ಕೇಂದ್ರ ಬಿಹಾರದ ಬಂಧುಗಳೇ, ಭಿಕ್ಷಾಟನೆಯನ್ನ ಪ್ರೋತ್ಸಾಹಿಸಬೇಡಿ. ಭಿಕ್ಷುಕರು ಕಂಡು ಬಂದಲ್ಲಿ ನಿರಾಶ್ರಿತರ ಸಹಾಯವಾಣಿಗೆ ತಿಳಿಸಿ ಭಿಕ್ಷಾಟನೆ ನಿರ್ಮೂಲನೆ ಮಾಡಲು ಸರ್ಕಾರದ ಉದ್ದೇಶ.
ಮತ್ತು ಸರ್ MV ಅವರ ಮತ್ತೊಂದು ಮುಕುಟ ಏನಪ್ಪ ಅಂತಂದರೆ ಭದ್ರಾವತಿ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆ.
ಭಿಕ್ಷಾಟನೆ ನಿರ್ಮೂಲನೆ, ಭಿಕ್ಷಾಟನೆ ಮುಕ್ತ ಮೈಸೂರು.
ಸರ್ MV ಅವರ ಮತ್ತೊಂದು ಮುಕುಟಮಣಿ. ಯಾಕೆ ಸರ್ MV ಅವರ ಮತ್ತೊಂದು ಮುಕುಟಮಣಿ ಅಂತಂದರೆ, ಅವರು ರಿಟೈರ್ ಆಗೋಗಿ ತುಂಬ ವರ್ಷ ಆದಮೇಲೆ ಭದ್ರಾವತಿ ಉಕ್ಕಿನ ಕಾರ್ಖಾನೆ ನಷ್ಟಕ್ಕೆ ಬಂದು ಮಹಾರಾಜರು ದಿಕ್ತೋಚದೆ ಇದ್ದಾಗ ಸರ್ MV ಅವ್ರನ್ನ ಪುನಃ ಆಹ್ವಾನ ಮಾಡ್ತಾರೆ.
ಆ ಕಾರಣಕ್ಕಾಗಿಯೇ ಕರ್ನಾಟಕ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಿದೆ. ಯಾರು ಹಸಿವಿನಿಂದ ಕಂಗೆಡಬಾರದು, ಆರ್ಥಿಕ ಮುಗ್ಗಟ್ಟಿನಿಂದ ಬಳಲಬಾರದು, ಎಲ್ಲರಿಗೂ ಕೂಡ ಮೂಲಭೂತವಾದಂತಹ ಸವಲತ್ತುಗಳು, ಸೌಕರ್ಯಗಳು ಲಭ್ಯವಾಗಬೇಕು ಎನ್ನುವಂತಹ ಆಶಯದಿಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ.
ಸರ್ MV ಅವ್ರನ್ನ ಪುನಃ ಆಹ್ವಾನ ಮಾಡಿದಾಗ ದೀವಾನರಾಗಿದ್ದಂಥ ಸರ್ MV ಅವರು ಒಂದು ಕಾರ್ಖಾನೆಯ ಅಧ್ಯಕ್ಷ ಹುದ್ದೆಯನ್ನು ಹೊತ್ಕೋತಾರೆ. ನೀವು ಅಬ್ಸರ್ವ್ ಮಾಡಿ, ಒಂದು ಕಾರ್ಖಾನೆಯ ಅಧ್ಯಕ್ಷ ಹುದ್ದೆಯನ್ನು ಹೊತ್ಕೊಂಡು ಆ ಕಾರ್ಖಾನೆಯಿಂದ ನಷ್ಟವನ್ನು ಮೇಲೆತ್ತಿ 2 ಲಕ್ಷ ರೂಪಾಯಿಗಳ ಲಾಭ ಆ ಕಾಲಕ್ಕೆ ತಂದುಕೊಟ್ಟು ಮತ್ತೆ ನಿವೃತ್ತರಾಗ್ತಾರೆ.
ಇದರ ಸದುಪಯೋಗವನ್ನ ಎಲ್ಲರೂ ಪಡೆಯುವಂತಾಗಲಿ ಎನ್ನುವಂತಹ ಆಶಯ ನಮ್ಮದು.
Sir M V ಅವ್ರ ಬಗ್ಗೆ ಸುಮ್ಮನೆ ಒಂದು
ಹೌದು,
ಬಂಧುಗಳೇ, ಈಗ ತಾವು ಕಾಣ್ತಾ ಇರುವುದು
ಝಲಕ್ ಹೇಳೋದಾದರೆ ಇಷ್ಟು ಹೇಳ್ಬೋದು ನಾವು ಸರ್ ಎಂ ವಿ ಅವ್ರ ಬಗ್ಗೆ.
ಒಂದೊಂದು ಲೈನಲ್ಲಿ ಅಂತ ಹೇಳಿ ಮುಗಿಸೋಕೆ ಸಾಧ್ಯನೇ ಇಲ್ಲ, ಇಡೀ
ಜೋಗತಿ ನೃತ್ಯ.
ಸಾಧ್ಯನೇ ಇಲ್ಲ.
ಕರ್ನಾಟಕದ ಉತ್ತರ
ದಿನ ಬೇಕು ಅವ್ರ ಬಗ್ಗೆ ಮಾತಾಡೋದು.
ಇಡೀ ದಿನ ಸರ್ ಎಂ ವಿ ಅವ್ರನ್ನ ಹೊಗಳೋದಕ್ಕೆ ನಾನು ಬೇಕಾಗುತ್ತೆ ಅಂತ ನಾನು ಸದಾ ಹೇಳ್ತಾ ಇರ್ತೀನಿ.
ಕರ್ನಾಟಕದ ವಿಶೇಷ ಕಲೆ ಜೋಗತಿ ನೃತ್ಯ, ಅದನ್ನ ತಾವು ಕಾಣ್ತಾ ಇದ್ದೀರಾ.
ಸರ್ ಎಂ ವಿ ಅವರು ಅಷ್ಟೇ ಸರಳವಾಗಿದ್ದರು. ಇವತ್ತು ಸರ್ ಎಂ ವಿ ಅವರಿಗೆ ಭಾರತ ರತ್ನವನ್ನು ಕೊಟ್ಟಿದ್ದಾರಲ್ಲ, ನಾವು ನಮ್ಮ ಕಣ್ಣಿಂದ ಭಾರತ ರತ್ನವನ್ನು ನೋಡಬೇಕು ಅಂದರೆ ಮುದ್ದೇನಹಳ್ಳಿಯ ಅವ್ರ ಮನೆಯನ್ನು ಮ್ಯೂಸಿಯಂ ಆಗಿ ಮಾಡಿದ್ದಾರೆ.
ನಮ್ಮ ಮಹಿಳಾ
ಮಾಡಿದಾರಲ್ಲ.
ಅವರ ದರ್ಬಾರ್ ಡ್ರೆಸ್ ಜೊತೆಗೆ ಆ ಭಾರತ ರತ್ನವನ್ನು ಇಟ್ಟಿದ್ದಾರೆ.
ಕಲಾವಿದರು ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳ ಹೆಸರುವಾಸಿಯಾಗಿರುವಂತಹ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಜೋಗತಿ ನೃತ್ಯ, ಇದಕ್ಕೆ ವಿಶೇಷವಾದಂತಹ ತರಬೇತಿಯ ಅಗತ್ಯವಿದೆ. ಬಹಳ ಸುಂದರವಾದ ವೇಷಭೂಷಣಗಳನ್ನ ತೊಟ್ಟು ಹಲವು ದಿನಗಳ ಅಭ್ಯಾಸದ ಫಲವಾಗಿರುವಂತಹ ಜೋಗತಿ ನೃತ್ಯವನ್ನ ಬಹಳ ಸೊಗಸಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕ ಭಾಗದಿಂದ ಬಂದಿರುವಂತಹ ಈ ಎಲ್ಲ ಕಲಾವಿದೆಯರು.
ಮುಂದಿನ ಸ್ತಬ್ಧ ಚಿತ್ರ ನಗರಾಭಿವೃದ್ಧಿ ಇಲಾಖೆ, ಸ್ಮಾರ್ಟ್ ಶುದ್ಧ ಕಾಳಜಿಯ ನಗರಗಳು.
ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಸೇವೆಗಳ ನಿರ್ವಹಣೆಗೆ ನಿರ್ದೇಶನಾಲಯ ಪ್ರಮುಖ ಅಂಗವಾಗಿದೆ. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು, ಮಹಾನಗರ ಪಾಲಿಕೆಗಳು, ನಗರ ಸಭೆಗಳು, ಪುರಸಭೆಗಳು, ಪಟ್ಟಣ ಪಂಚಾಯತ್ಗಳು ನಗರಾಭಿವೃದ್ಧಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸರ್ಕಾರದ ಉದ್ದೇಶವೆಂದರೆ ಶುದ್ಧ, ಹಸಿರು, ತಂತ್ರಜ್ಞಾನ ಆಧಾರಿತ ಹಾಗೂ ಎಲ್ಲರಿಗೂ ಸುಲಭವಾಗಿರುವ ನಗರ ಜೀವನವನ್ನು ಒದಗಿಸುವುದು. ಇಂದಿರಾ ಕ್ಯಾಂಟೀನ್, ಯಾರು ಹಸಿವಿನಿಂದ ಮಲಗಬಾರದು. ಕರ್ನಾಟಕ ಸರ್ಕಾರದ ಅತ್ಯಂತ ಜನಪರವಾದಂತಹ ಯೋಜನೆ ಇಂದಿರಾ ಕ್ಯಾಂಟೀನ್. ಅಲ್ಪ ವೆಚ್ಚದಲ್ಲಿ ಪೌಷ್ಟಿಕ ಆಹಾರ ನೀಡುವ ಮೂಲಕ ಬಡ ಕುಟುಂಬಗಳು, ದಿನಗೂಲಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಮತ್ತು ಅಸಹಾಯಕರಿಗೆ ನಿತ್ಯ ಆಹಾರ ಭದ್ರತೆ ನೀಡುತ್ತಿದೆ ಇಂದಿರಾ ಕ್ಯಾಂಟೀನ್. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ, ಇಲ್ಲಿ ಎಲ್ಲವೂ ಸ್ವಚ್ಛ ಮತ್ತು ಗುಣಮಟ್ಟದ ಆಹಾರ. ಸ್ಮಾರ್ಟ್ ಸಿಟಿ ಯೋಜನೆ ಭವಿಷ್ಯದ ನಗರಗಳ ದಿಕ್ಕು. ಬೆಂಗಳೂರನ್ನು ಹೊರತುಪಡಿಸಿ ಕರ್ನಾಟಕದಲ್ಲಿ 6 ಸ್ಮಾರ್ಟ್ ನಗರಗಳು ರೂಪುಗೊಳ್ಳುತ್ತಿವೆ. ತಂತ್ರಜ್ಞಾನ, ನವೀನ ಸೌಲಭ್ಯಗಳು, ಪರಿಸರ ಸ್ನೇಹಿ ಯೋಜನೆಗಳು, ಇವುಗಳ ಮೂಲಕ ವಿಶ್ವಮಟ್ಟದ ಮೂಲ ಸೌಕರ್ಯವನ್ನು ಒದಗಿಸುವಂತಹ ಯೋಜನೆ ಇದಾಗಿದೆ. ತುಮಕೂರು ಸ್ಮಾರ್ಟ್ ಲೈಬ್ರರಿ, ಡಿಜಿಟಲ್ ಓದು, ಈ ಪುಸ್ತಕಗಳು, ಸಮುದಾಯ ಕಲಿಕಾ ಸ್ಥಳ. ದಾವಣಗೆರೆ ವಿಮಾನ ನಿಲ್ದಾಣ ಶೈಲಿಯ ರೈಲು ನಿಲ್ದಾಣ, ಪ್ರಯಾಣಿಕರಿಗೆ ಆಧುನಿಕ ಅನುಭವ, ಸುಗಮ ಸಾರಿಗೆ ವ್ಯವಸ್ಥೆ. ನಗರಾಭಿವೃದ್ಧಿ ಮತ್ತು ಪಾಲಿಕೆ ಯೋಜನೆಗಳು, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ನವೀನ ಮಲಿನ ಜಲ ಶುದ್ಧೀಕರಣ ಘಟಕಗಳು, ಘನತ್ಯಾಜ್ಯ ನೀರು ಸಂಗ್ರಹಣೆ ಹಾಗೂ ಮರುಬಳಕೆ, ವಸತಿ ಯೋಜನೆಗಳು. ಇದರ ಮುಖ್ಯವಾದ ಸಂದೇಶ ಸ್ಮಾರ್ಟ್, ಶುದ್ಧ ಮತ್ತು ಕಾಳಜಿಯ ನಗರಗಳು, ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಜನಸಾಮಾನ್ಯರ ಕಲ್ಯಾಣ, ಸುಸಜ್ಜಿತ ನಗರಗಳು, ಸಮಾನ ಅವಕಾಶಗಳು ಮತ್ತು ಸ್ಥಿರವಾದ ಭವಿಷ್ಯ.
ಅದರ ಹಿಂದೆ ಸಾಕ್ತಾ ಇರುವಂತಹ ಜಾನಪದ ಕಲಾ ಪ್ರಕಾರ ಕಂಗಿಲು ನೃತ್ಯ. ಶ್ರೀ ಪ್ರಶಾಂತ್ ಬ್ರಹ್ಮಾವರ ಅಂಕದ ಮನೆ ಜಾನಪದ ಕಲಾ ಸಂಘ, ತೆಂಕುಬಿರ್ತಿ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ ಹಾಗೂ ಶ್ರೀ ಮಂಜುನಾಥ್ ಎಂಜಿ ಸುಗಿಪು ಜಾನಪದ ಕಲಾ ತಂಡ, ದಕ್ಷಿಣ ಕನ್ನಡ ಜಿಲ್ಲೆ. ಉಡುಪಿ ಜಿಲ್ಲೆಯ ಮಂಗಳೂರು ತಾಲೂಕಿನ ಕೆಲವು ಭಾಗಗಳಲ್ಲಿ ಮಾತ್ರ ಈ ಕುಣಿತ ಕಂಡುಬರುತ್ತದೆ.
Mysuru ಮಹಾನಗರ ಪಾಲಿಕೆಯ ಸ್ತಬ್ಧ ಚಿತ್ರ ರಾಜಮಾರ್ಗದಲ್ಲಿ ಬರುತ್ತಿದೆ. ಸ್ವಾಸ್ಥ್ಯ ಮತ್ತು ಸುಸ್ಥಿರ ಮೈಸೂರು. ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಮುಖ ನಗರಗಳಲ್ಲಿ ಒಂದು ಮೈಸೂರು ನಗರ. ಬಹಳ ಸುಂದರವಾಗಿರುವಂಥ ನಗರ, ಅರಮನೆಗಳ ನಗರ, ಹಸಿರು ನಗರ, ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರ. ಹಲವು ರೀತಿಯಲ್ಲಿ ಗುರುತಿಸಿಕೊಳ್ಳುವುದರೊಂದಿಗೆ ದೇಶದ ಸ್ವಚ್ಛ ನಗರ ಎಂಬ ಗರಿಮೆಯನ್ನು ಪಡೆದಿದೆ. ಮೈಸೂರು ನಗರದ ಸ್ವಚ್ಛತೆ ಮತ್ತು ನೈರ್ಮಲ್ಯದ ಕಾರ್ಯನಿರ್ವಹಣೆಯಲ್ಲಿ ಮೈಸೂರು ಮಹಾನಗರ ಪಾಲಿಕೆಯು ತನ್ನದೇ ಆದ ಪ್ರಾಮುಖ್ಯತೆ ಪಡೆದಿದೆ. ವಿಶ್ವದಲ್ಲಿಯೇ ಅತಿ ದೊಡ್ಡ ಸ್ವಚ್ಛತಾ ಸ್ಪರ್ಧೆಯಾದ ಸ್ವಚ್ಛ ಸರ್ವೇಕ್ಷಣ್ 2024ರಲ್ಲಿ ಮೈಸೂರು ಅತ್ಯುತ್ತಮ ಸ್ಥಾನವನ್ನ ಪಡೆದು ಸೂಪರ್ ಸ್ವಚ್ಛ ಲೀಗ್ ನಗರವಾಗಿ ಹೊರಹೊಮ್ಮಿದೆ.